ಅಸ್ಸಲಾಮು ಅಲೈಕುಂ. ನಾವೆಲ್ಲರೂ ಕನಸುಗಳು ಮತ್ತು ಸುಖಗಳ ಹಿಂದೆ ಓಡುವಾಗ ಜಗತ್ತು ಮರೆತು ಹೋದ ಕೆಲವು ದೇವದೂತರಿಗಾಗಿ ತನ್ನ ಜೀವನವನ್ನೇ ಮೀಸಲಿಟ್ಟ ಒಬ್ಬ ಮನುಷ್ಯನ ಬಗ್ಗೆ ಕೇಳಿದ್ದೀರಾ? ಮರಣದ ಒಡ್ಡೋಲಗದಲ್ಲಿ ನಿಂತಿರುವ ಮಕ್ಕಳಿಗೆ ಪ್ರೀತಿಯನ್ನು, ಸಾಂತ್ವನವನ್ನು ನೀಡಿ ಅವರ ಕೊನೆಯ ಕ್ಷಣಗಳನ್ನು ಸುಂದರಗೊಳಿಸಿದ ಒಬ್ಬ ನಿಜವಾದ ಹೀರೋನ ಕಥೆಯನ್ನು ಇಂದು ನಾವು ಹೇಳಲಿದ್ದೇವೆ. ಇದು ಮೊಹಮ್ಮದ್ ಬಜೀಕ್ನ ಕಥೆ, ಒಬ್ಬ ಸಾಮಾನ್ಯ ಮನುಷ್ಯನ ಅಸಾಮಾನ್ಯ ಪ್ರೀತಿಯ ಕಥೆ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಲಿಬಿಯಾದಿಂದ ವಿದ್ಯಾರ್ಥಿಯಾಗಿ ಅಮೆರಿಕಕ್ಕೆ ಆಗಮಿಸಿದ ಮೊಹಮ್ಮದ್ ಬಜೀಕ್ ತನ್ನ ಜೀವನಕ್ಕೆ ಒಂದು ಅಸಾಧಾರಣ ಗುರಿಯನ್ನು ಕಂಡುಕೊಂಡ. ಮರಣಾಸನ್ನರಾದ, ಪೋಷಕರೇ ತೊರೆದ ಮಕ್ಕಳಿಗೆ ಒಬ್ಬ ತಂದೆಯ ಪ್ರೀತಿಯನ್ನು ನೀಡುವುದು. ಜನನದಿಂದಲೇ ರೋಗಗಳೊಂದಿಗೆ ಹೋರಾಡುವ ಈ ಮಕ್ಕಳಿಗೆ ಯಾರೂ ಇಲ್ಲ, ಯಾರೂ ಅವರನ್ನು ಮುಟ್ಟಿ ಸಾಂತ್ವನಿಸುವುದಿಲ್ಲ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುವುದಿಲ್ಲ. ಆದರೆ ಮೊಹಮ್ಮದ್ ಅವರಿಗಾಗಿ ಇದ್ದ. ಅವರ ಕೊನೆಯ ಕ್ಷಣದವರೆಗೂ ನಾನು ನಿನ್ನ ಜೊತೆ ಇದ್ದೇನೆ ಎಂದು ಹೇಳುತ್ತಾ ಅವರಿಗೆ ಸಾಂತ್ವನವನ್ನು, ಪ್ರೀತಿಯನ್ನು ನೀಡಿದ. ಎರಡು ಸಾವಿರದ ಹದಿನಾರರಲ್ಲಿ ಅವರ ಪತ್ನಿ ಮರಣ ಹೊಂದಿದರು. ನಂತರ ಕ್ಯಾನ್ಸರ್ನಿಂದ ಬಳಲಿದರು. ಅಂಗವಿಕಲ ಮಗನೊಂದಿಗೆ ಒಂಟಿಯಾದಾಗ ಈ ಮಕ್ಕಳ ನೋವನ್ನು ಅವರು ಹೃದಯಕ್ಕೆ ಹತ್ತಿರವಾಗಿ ಅರಿತರು. ಆದರೂ ಅವರಿಗಾಗಿ ಬದುಕಲು ಅವರು ನಿರ್ಧರಿಸಿದರು. ಪ್ರತಿ ಮಗುವಿನ ಬೇರ್ಪಾಟು ಅವರ ಹೃದಯದಿಂದ ಒಂದು ಭಾಗವನ್ನು ಕಿತ್ತುಕೊಂಡು ಹೋಗಿತು. ಆದರೆ ಅವರು ಒಂಟಿಯಾಗಿಲ್ಲ ಎಂದು ಖಚಿತಪಡಿಸಲು ಅವರು ತಮ್ಮ ಮನೆಯನ್ನು ಪ್ರೀತಿಯಿಂದ ತುಂಬಿದರು, ಒಂದು ಕ್ಷಣವಾದರೂ. ನಾರ್ತ್ ಕ್ಯಾಲಿಫೋರ್ನಿಯಾದ ಒಬ್ಬ ಶಿಕ್ಷಕಿಯು ಬರೆದ ಬಿಯರ್ಡ್ ಫುಲ್ ಆಫ್ ಲವ್ ಎಂಬ ಪುಸ್ತಕವು ಮೊಹಮ್ಮದ್ ಮತ್ತು ಈ ಮಕ್ಕಳ ಜೀವನದ ಬಗ್ಗೆ ಹೇಳುತ್ತದೆ. ಮಕ್ಕಳು ಅವರಿಗೆ ಟಿಪ್ಪಣಿಗಳನ್ನು ಬರೆದರು, ನೀನು ನನ್ನ ಹೀರೋ ಎಂದು ಹೇಳಿದರು, ನಿನ್ನ ಪ್ರೀತಿ ನನ್ನನ್ನು ಸಂತೋಷಪಡಿಸುತ್ತದೆ ಎಂದು ಬರೆದರು. ಈ ಮಕ್ಕಳು ಅವರನ್ನು ಬಾಬಾ ಎಂದು ಕರೆದರು, ಜಗತ್ತು ಮರೆತವರಿಗೆ ಒಬ್ಬ ತಂದೆಯ ಪ್ರೀತಿಯನ್ನು, ಗೌರವವನ್ನು ನೀಡಿದ ಮನುಷ್ಯ. ಮೊಹಮ್ಮದ್ ಬಜೀಕ್ ಒಂದು ನಗರದ ಕಾರ್ಯವ್ಯಸ್ತತೆಯ ನಡುವೆ, ಕನಸುಗಳ ಝಗಮಗಾಟದ ಮಧ್ಯೆ ಮರೆತು ಹೋದವರಿಗೆ ಬೆಳಕಾದ. ಅವರಿಗೆ ಒಂದು ಕ್ಷಣದ ಪ್ರೀತಿಯನ್ನು ನೀಡಿದಾಗ ಅದು ಅವರಿಗೆ ಒಂದು ಜನ್ಮದ ನೆನಪುಗಳಾಯಿತು. ಕೆಲವರು ಅವರನ್ನು ಸಂತ ಎಂದು ಕರೆಯಬಹುದು, ಕೆಲವರಿಗೆ ಅವರು ಒಂದು ರಹಸ್ಯ. ಆದರೆ ಈ ಮಕ್ಕಳಿಗೆ ಅವರು ಕೇವಲ ಬಾಬಾ ಆಗಿದ್ದರು, ಜಗತ್ತು ತಿರುಗಿ ನೋಡದಿದ್ದಾಗ ಅವರ ಕೈ ಹಿಡಿದ ಒಬ್ಬ ತಂದೆ. ಹೀಗೆ ಮೊಹಮ್ಮದ್ ಬಜೀಕ್ ತನ್ನ ನಿಶ್ಶಬ್ದ ಯಾತ್ರೆಯನ್ನು ಮುಂದುವರೆಸುತ್ತಾನೆ, ಜಗತ್ತು ಮರೆಯುವವರಿಗೆ ಒಂದು ಸಣ್ಣ ಬೆಳಕಾಗಿ. ಏಕೆಂದರೆ ಜೀವನದ ಮೌಲ್ಯ ಅದರ ವರ್ಷಗಳಲ್ಲಿರುವುದಿಲ್ಲ, ಆ ವರ್ಷಗಳಲ್ಲಿ ನಾವು ನೀಡುವ ಜೀವನದಲ್ಲಿದೆ.